ಸೊ ಎಲ್ಲೂ ಕೂಡ ಮುಸಲ್ಮಾನರಿಗೆ ಹಿಂದುಳಿದವರು ಕೊಟ್ಟಿರ್ತಕ್ಕಂಥ ಮೀಸಲಾತಿಯನ್ನ ಕಿತ್ತು ಕೊಟ್ಟಿಲ್ಲ. In addition to this, Basavaraj Bommai ಸರ್ಕಾರನೇ ಯಾವ ಸರ್ಕಾರ ಮುಸಲ್ಮಾನರಿಗೆ ರದ್ದು ಮಾಡಿತ್ತು, ಅದೇ ಸರ್ಕಾರ ಸುಪ್ರೀಂ ಕೋರ್ಟ್ ಮುಂದೆ ಯಥಾಸ್ಥಿತಿ ಮುಂದುವರಿಸ್ತೀವಿ. Even today the status quo is maintaining. ಗೊತ್ತಾಯ್ತಲ್ಲ? ಇವನ್ ಟುಡೇ 4% ಮುಸಲ್ಮಾನರಿಗೆ ಕೊಟ್ಟಿರ್ತಕ್ಕಂಥ ಮೀಸಲಾತಿ ಇದೆ, ಉಳಿದವ್ರಿಗೂ ಕೂಡ ಇದೆ. ನಾವು ಎಲ್ಲೂ ಕೂಡ ಕಿತ್ತು ಕೊಟ್ಟಿರ್ತಕ್ಕಂಥ ಕೆಲಸವನ್ನ ಮಾಡಿಲ್ಲ. ಆನ್ the other hand, ಬಿಜೆಪಿಯವರು ದ್ವೇಷದಿಂದ ಮುಸಲ್ಮಾನರಿಗೆ ಕೊಟ್ಟಿರುವಂತ 4% ಮೀಸಲಾತಿಯನ್ನ ರದ್ದು ಮಾಡಿದ್ರು. What Article 15 and 16 ಏನ್ ಹೇಳ್ತದೆ? Article 15, 16 of the Indian Constitution ಏನ್ ಹೇಳ್ತದೆ? Those who are educationally and socially backward, they are entitled for the reservation. Those who are educationally, socially backward, they are entitled for the reservation. ಅದರಿಂದ 16 ಆರ್ಟಿಕಲ್ 16 ನಲ್ಲಿ ಶಿಕ್ಷಣಕ್ಕೆ ಮತ್ತು ಉದ್ಯೋಗದಲ್ಲಿ ಮೀಸಲಾತಿಯನ್ನು ಕೊಟ್ಟಿದ್ದಾರೆ ಅಲ್ವಾ? Article 16 clause 4, Article 16 clause 5 ಕೊಟ್ಟಿದ್ದಾರೆ. ಎಲ್ಲಿ ಇದು ಇದಕ್ಕೆ ವಿರುದ್ಧವಾಗಿ ಹೇಳಿದ್ರೆ ಏನಂತ ಕರಿಬೇಕು? ಇವರಿಗೆ ಕಾನ್ಸ್ಟಿಟ್ಯೂಷನ್ ಗೊತ್ತಿಲ್ಲ ಅಂತ ಕರಿಬೇಕಾ, ಅಥವಾ ಕಾನ್ಸ್ಟಿಟ್ಯೂಷನ್ ಓದ್ಕೊಂಡಿಲ್ಲ ಅಂತ ಕರಿಬೇಕಾ, ಅಥವಾ ಓದಿರೋರಿಂದ ತಿಳ್ಕೊಳ್ತಕ್ಕಂಥ ಪ್ರಯತ್ನ ಮಾಡಿಲ್ಲ ಅಂತ ಹೇಳ್ಬೇಕಾ? ನಾನು ಇದ್ರ ಬಗ್ಗೆ ಹೆಚ್ಚು ವ್ಯಾಖ್ಯಾನ ಮಾಡಕ್ ಹೋಗಲ್ಲ, ಇಷ್ಟು ಸಾಕು ಅಂತ ಅನ್ಸುತ್ತೆ.